ಎಲ್ಲ ನಾನ ಮಾಡ್ಕೋಬೇಕನ? ನಿಮಗೆ ಯಾರು ಒಬ್ರು ಕೆಲಸ ಮಾಡಕ್ಕೆ ಇದು ಇರಂಗಿಲ್ಲ. ಈಗ ಆಕಿ ಮದುವೆ ಆಗ್ಯಾಳ, ಆಕೆ ನಂಗೆ ಕರಿಯಾಕ ಬರ್ತೈತಿ. ಇನ್ನ ಹಾಲ ಕಾಸಿ ಚಾ ಮಾಡುವ ಅಂದ್ರೆ ಅದರ ಒಂದು ಮಾಡ್ಯಾಳ. ನೀರು ಕಾಸಿ ಜಳಕಕ್ಕೆ ಕೈಕ ತಕೊಳಕ ನೀರು ಕೊಡಂದ್ರೆ ಯಾರು ಸುಮ್ಮನೆ ಇರ್ತಾರ, ಬೈತಾರ ನನ್ನ. ಬರ್ಗೊಡ್ದ ಕೆಲ್ಸಕ್ಕೆ ಹಚ್ಚಾಳನ ಅಂತೇಳಿ. ನನ್ನ ಮಗಳು ಹೋಗಿ ಅಲ್ಲಿ ಹಚ್ಚಿರ, ಇಲ್ಲ ನಾನು ಹಚ್ಚಕ್ ಬರ್ತೈತಿ. ಆಕಿ ಈಗ ಹಚ್ಚಿರಂಗಿಲ್ಲ, ಸುಂದ್ರಿದಾಳೆ, ಎಲ್ಲ ಸುಂದ್ರಿ ಮಾಡ್ಕೋತಿರ್ತಾಳು. ಈಗ ನಾನು ಈಕಿಗೆ ತಿರುಗಿ ಅವ್ರ ಹೋಗಿ ಹೋಗಿ ಹೇಳಿ ಅಂದ್ರೆ ಅವ್ರವ ಅಲ್ಲಿ ನನ್ನ ಮಗಳಿಗೆ ಹಚ್ಚಕ್ಕೆ ಹೇಳ್ತಾಳ. ಬ್ಯಾಡಗಪ್ಪ, ನಾನು ಇವತ್ತು ಮಾಡೋನು, ನಾಳಿಂದ ಹೇಳುನಂತ ಒಂದು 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 ಇಲ್ಲಿದೆಲ್ಲ ಹೋಗಿ ನೋಡುವ, ಮನೆಯಾಗೆ ತವ್ರ ಮನೆಗೆ ಹೋಗಿ ಹೇಳ್ದಂಗಂತ ಹೇಳ್ತಾನೆ ಮೊದಲು, ಆಮ್ಯಾಗ ಮುಂದಕ್ಕೆ ಹೇಳ್ತಾನೆ. ಅತ್ತಿ, ನೀವು ಇಟ್ಟಿದ್ರಲ್ಲ ಇದನ್ನ ಸಾರಿ ಉಟ್ಕೊಳಣ, ಹಿಂಗೆ ಉಟ್ಕೊಂಡಿದ್ರಲ್ಲ, ಅದಕ್ಕೆ ಹಿಂಗೆ ಉಟ್ಕೊಳಣ ನೋಡ್ರಿ ಹೆಂಗೆ ಕಾಣಕತ್ತನ. ಅವ್ವ ಚಂದ ಕಾಣತ್ತೀವ ಅಮ್ಮು. ಇಲ್ಲಿ ಯಾಕೆ ಬರಾಕ್ ಹೋದಿ? ನಾನ ಬರ್ತಿದ್ನಲ್ಲ, ಅಲ್ಲೇ ಬಂದು ಹೇಳ್ತಿದ್ನಿ, ನೀನು ಇಲ್ಲಿಗೆ ಬಂದ್ಬಿಟ್ಟಿದಿ. ಅಯ್ಯೋ, ನಾನ ನೀರು ಕಾಸಾತೀನಿ, ಮತ್ತು ನೀರು ಬೇಕಲ್ಲ, ಮೊದ್ಲು ಚಳಿ ಬ್ಯಾರೆ, ಅದಕ್ಕೆ ಸ್ನಾನಕ್ಕೆ ನೀರು ಬೇಕಲ್ಲ, ಅದಕ್ಕೆ ಕಾಸಾಕತ್ತಿದ್ನು. ಅವರು ಇವರು ಬರ್ತಾರ, ಅಯ್ಯೋ ಬಿಸಿನೀರಿಲ್ಲೇನು ಬಿಸಿನೀರಿಲ್ಲೇನು, ನಿಮ್ದು ನೀರು ಒಲೆ ಐತಿ, ಒಂದಿಟ್ಟು ಒಲಿ ಹೆಚ್ಚು ಬಂದ್ರೆ ತಾನ ಉರಿತಿರ್ತೈತೆ ಅದು ಮಾತಂತಾರಲ್ಲ, ಅದಕ್ಕೆ ಇದು ಯಾವಾಗಾರ ಒಂದೊಂದು ಆತು ತಾನ ಇವ ಆಗ್ಬಿಡ್ತಾವ ಕಟ್ಟಿಗೆ ಅಂತೇಳಿ ಸುಮ್ಮನೆ ಆದ್ನಿ. ಚಂದ ಕಾಣತಿ, ಭಾರಿ ಚಂದ ಕಾಣಕತ್ತಿ ಬಿಡು ಈ ಸಾರಿ ಒಳಗೆ. ಇದೊಂಥರ ಸಾರಿನ ಆತು, ನಂಗದು ನೀನು ಆತ ಅಲ್ಲ, ಚಂದ ಕಾಣಕತ್ತಿದಿ. Thanks ಅತ್ತಿ. ಅದು ಇದನ್ನ ಯಾಕೆ ಉಟ್ಕೊ ಅಂತ ಹೇಳಿದ್ರಿ ಇವಾಗ? ನಾನು ಡ್ರೆಸ್ ಹಾಕೋತಿದ್ನಿ, ನನಗೆ ಇದೆಲ್ಲ ಗಾವ್ ಆಗಂಗಿಲ್ಲ, ಯಾವತ್ತೂ ಹಾಕೊಂಡಿದ್ದ ಗೊತ್ತಿಲ್ಲ. ಈಗ ಒಮ್ಗಿಲಿ ಸೀರೆ ಉಟ್ಕೊಳ್ದಂದ್ರೆ ಒಂಥರ ಆಗ್ತತ್ರಿ, ಅದಕ್ಕೆ ಡ್ರೆಸ್ ಹಾಕೊಂಡ್ಬಿಡ್ತಿದ್ನಿ. ಅಯ್ಯೋ, ಮದುವೆ ಆಗಿತ್ತಿನ ಮ್ಯಾಲ ಇನ್ನು ಸೀರೆಗಳು ಉಟ್ಕೋಬೇಕು, ಅದು ಬಿಟ್ಟು ಡ್ರೆಸ್ ಹಾಕೊಂಡ್ರೆ ಏನು ಚಂದ ಇರ್ತೈತೆ ಅದು, ನೋಡಿದವ್ರು ಏನು ಅನ್ನಂಗಿಲ್ಲ. ಅಯ್ಯೋ ನೋಡ್ದೆ ಮಗಳಿಗೆ ಇದು ಸಸಿಗೆ ಬರ್ಗೊಡ್ದ ಅಂದ್ರೆ ಚೂಡಿದಾರ ಹಾಕೊಳಕ್ ಕೊಟ್ಟಾಳ, ಹಾಪ್ ತೊಳಿನಂತ ಕೆಲಸ ನನ್ನ ಬೈತಾರವಾ. ಅದಕ್ಕಾಗಿ ಸ್ವಲ್ಪ ದಿನ ಆಗಲಿ, ಆಮೇಲೆ ಉಟ್ಕೊಳಂತೆ, ಅಟಮಟ ಇಂಥವ ಹಾಕು. ಹ್ಞೂ ಸರಿ ಅತ್ತಿ, ಆಯ್ತು ರೀ, ನೀವು ಹೇಳಿದಂಗೆ ಆಗ್ಲ್ರಿ. ಅಮ್ಮ ಯಾರೂ ಬರಲಿಲ್ಲ, ಸುಂದ್ರಿ ಅಕ್ಕ ಬರ್ತಾನಂತ ಅಂದ್ಲು, ಇನ್ನೂ ಬರಲಿಲ್ಲ. ಅಯ್ಯೋ ಏನು ಮಾಡ್ತಾಳ ಏನೋ, ನಾನು ಒಬ್ಬಾಗೆ ಆಗ್ಬಿಟ್ಟನ, ನನ್ನ ಜೊತೆಗೆ ಯಾರೂ ಇಲ್ಲ ಅಂತ ಅನ್ಸಾತ್ ನನಗೆ. ಅಲ್ಲ ಮತ್ತೆ ಅಲ್ಲಿ ಅಂಕಿತ ಜೊತೆ ಯಾರು ಹೋಗ್ಯಾರೇನ? ಇಲ್ಲಲ್ಲ, ನೀನೇನು ಬೇರೆದವ್ರ ಮನೆಗೆ ಬಂದಿಯೇನ? ಬೇರೆದವ್ರ ಮನೆಗೆ ಬಂದ ಮಾಡ್ತಿಲ್ಲ, ಸಾದ್ರ ಮಾವನ ಮನೆಗೆ ಬಂದಿದ್ದಿ, ಮತ್ತೆ ಯಾಕೆ ಚಿಂತೆ ಮಾಡ್ತಿದ್ದಿ? ಚಿಂತೆ ಎಲ್ಲ ಮಾಡಕ್ಕೆ ಹೋಗ್ಬೇಡ, ಆಯ್ತು ನಡಿ, ಒಳಗೆ ನಡಿ, ಹೊರಗೆಲ್ಲ ಬರಬೇಡ. ಅವ್ವ ಅದು ಏನು ಮಾಡಕತ್ತಾಳ? ಅವ್ವನ್ ಕರಿಬೇಕಿಲ್ಲ, ದೊಡ್ಡವದು ಹೋದ್ರನಲ್ಲ? ಹಾಂ, ಅವರು ಇನ್ನೊಬ್ರು ಅಂತಾರ ಅಜ್ಜಿ ಹೋಗಿದಾರ್ರಿ. ಅಜ್ಜಿ ಒಬ್ಬಾಕೆ ಅದಾಳ, ಕರೀಲೇನ ನಿಮ್ಮಂತೆ ಕತ್ತಿ? ಹಾಂ ಕರಿ ಸ್ವಲ್ಪ. ಐಶ್ವರ್ಯ ಇದು ಐಶ್ವರ್ಯನ ಕರ್ಕೊಂಬರ್ತಾನಂತಂದ್ಲು ದೊಡ್ಡವ, ಕರ್ಕೊಂಡ್ ಬಂದಿಲ್ಲ ಯಾಕಂತ ಕೇಳ್ಬೇಕು ಅನ್ಕೊನಿ, ಹೋಗೇ ಬಿಟ್ಟಾಳೇನು? 2 ದಿನ ಇರ್ತಾಳ ಅಂದ್ರೆ ಹೋಗೇ ಬಿಟ್ಟಾಳ ನೋಡು. ಅಯ್ಯೋ, ಸೀರೆ ಗೀರಿ ಕೊಡ್ಬೇಕು ಅನ್ಕೊಂಡಿದ್ನಿ ಆಕಿಗೆ, ಅವ್ವಾಗಟ್ಟ ಕೊಟ್ನಿ ದೊಡ್ಡವಾಗ, ಪಾಪ ಆಕಿಗೆ ಕೊಡ್ಲೇ ಇಲ್ಲ ಪ್ರೇಮಾಗ. ಅಯ್ಯೋ ಏನು ಮಾಡೋದು, ಹಂಗೆ ಹೋದ್ರೆ ಏನು, ಮತ್ತಿನ್ನೇನು ಮಾಡೋಕ್ಕಾಕತ್ ಬಿಡು. ಅವ್ವನ ಕರಿ ಒಂದಿಟ ಕೇಳ್ತಾನೆ ಇಲ್ಲಿ. ಸರಿ ಆಯ್ತು ಅತ್ತಿ. ನನ್ನ ಕರಿ ಅಂದಂಗಿತ್ತು, ಏನಾತ್ವಾ ಮೀನಾ? ಅಲ್ಲಿ ಬಿ ದೊಡ್ಡವದು ಹೋದ್ರೇನ? ಅಲ್ಲ ಇವತ್ತೊಂದು 2 ದಿನ ಈರಂತ ಹೇಳಿದ್ನಲ್ಲ, ಹಂಗ ಹೋಗೇ ಬಿಟ್ರ ಅವ್ರ?
ಅಲ್ಲ, ಪ್ರೇಮಾಗ ಏನು ಕೊಡ್ಲೇ ಇಲ್ಲ. ಅವು ಹುಡುಗನ್ ಕರ್ಕೊಂಡ್ ಬರ್ತಾನಂದು, ಮತ್ತೆ ಚಿಕ್ಕ ಬರ್ತಾನಂದ, ಎಲ್ಲ ಎಲ್ಲಿ ಅದಾರು? ಹಂಗ ಹೇಳ್ದ ಕೇಳ್ದ ಹಂಗ ಹೋಗ್ಬಿಟ್ರೇನ? ನಂಗೊಂದು ಮಾತು ಹೇಳಕ್ಕಾಗಿಲ್ಲೇನ ಅವ್ರಿಗೆ? ಅಯ್ಯೋ, ಹೋಗಿಲ್ ತಗೋ, ಬರ್ತಾರ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಯಾರ. ದೇವಸ್ಥಾನದ ನೋಡ್ಕೊಂಡು ನಾಳೆ ಬೆಳಿಗ್ಗೆ ಬಂದು ನಾಳೆ ಸಾಯಂಕಾಲ ಸಾಯಂಕಾಲ ಮಟ ಇದ್ದ ನಾ ಸಾಯಂಕಾಲ ಹೊಕ್ಕಾರಂತ. ಹೋಗುವಾಗ ಕೊಡುವಂತೆ ತಗೋ ಕುಕ್ಮ ಹಚ್ಚಿ. ಅಯ್ಯೋ, ನಾನು ಹೋಗ್ಯಾರೇನ ಅಂತ ಅನ್ಕೊಂಡಿದ್ನಿ. ಏನು ಮಾಡೋದವ, ಹೋದ್ರ ಮತ್ತೆ ಕೊಟ್ಟೆ ಇಲ್ಲ ಅಂತ ಕೆಸ್ ಮತ್ತೆ ನಾಳೆ ಅನ್ಸ್ಕೋದಾಗಿತ್ತಂತೆ. ಹೆಂಗ ಯೋಚನೆ ಮಾಡತ್ತೀನಿ ಬೇ. ಚಲೋ ಆತ್ ಬಿಡು ಹೋಗಿಲ್ಲ ಅಂದ್ರ. ನಮ್ಮ ಅಂಕಿತ ಏನು ಮಾಡತ್ತಾಳೋ ಏನೋ ಅಲ್ಲಿ ಪಾಪ. ಹೌದು ನೋಡು, ಪ್ರೇಮ ಇದ್ದಿದ್ರೆ ಹಿಂಬಾಲ್ ಕಳಿಸಿದ್ದು ಕರೆ. ಏನು ಮಾಡೋದು ಮತ್ತೆ? ಆಕಿ ಮತ್ತೆ ಅಲ್ಲೇ ಇಲ್ಲೇ ಹೊಕ್ಕನಂತಂದ್ಲು. ಆಕಿಗೆ ಮೊದ್ಲು ಆಕಿ ನಮ್ಮ ಅಕ್ಕಗೆ ಬೇರೆ ಒಬ್ಬಾಕಿ ಅಡ್ಡಾಡ್ ರೂಢ ಇಲ್ಲ, ಅದಕ್ಕೆ ಹಿಂಬಾಲೆ ಕರ್ಕೊಂಬಂದಾಳ. ಮತ್ತಿನ್ನು ಎಲ್ಲಿ ಬಿಡಂತ ನಾನು ಸುಮ್ಮನೆ ಆದ್ನಿ. ಅವ್ರಾಗಿ ಅಂದ್ರೆ ಚಲೋ. ನಾವು ಒಂದು ಮಾತು ಕೇಳ್ಬೇಕಾಗಿತ್ತು ಬಿಡು, ಕೇಳಲಿಲ್ಲ ಬಿಡಲಿಲ್ಲ, ಇರಲಿ ಬಿಡು. ಅಲ್ಲ, ಮತ್ತು ಪಾಪ ಅಮ್ಮ ಒಬ್ಬಾಕೆ ಬಂದಾಳ, ಆಕಿಯಿಂದ ಯಾರ ಬಂದಾರೇನ? ಇಲ್ಲ ಬೇ, ಬೇಕಾಗ್ತತ್ಲ, ಅದಕ್ಕೆ ಅನ್ನಿ, ಅದಕ್ಕೆ ಇದಕ್ಕೆ. ಹಾಂ, ಎಲ್ತು ಮತ್ತೆ ಇನ್ನೇನು ಮಾಡಕ್ಕೆ ಬರ್ತೈತಿ? ಪಾಪಿಕಿಯಿಂದ ಯಾರು ಬಂದಿಲ್ಲ, ಆಕಿಯಿಂದ ಯಾರು ಹೋಗಿಲ್ಲ. ಪ್ರೇಮ ಆ ಕಡೆ ಹೋಗಿ ಸುಂದ್ರಿ ಕಡೆ ಬಂದಿದ್ರು ನಡೀತಿತ್ತು. ನೋಡಿದ್ರೆ ಇವ್ರು ಅಡ್ಡಾಡಕ್ಕೆ ಹೋದ್ರು. ಅಲ್ಲ, ಮದುವೆ ಮುಗಿಕೊಡ್ದೆ ಹೋಗ್ಬೇಕೇನು? ಇರ್ಬೇಕಿಲ್ಲ, ನಾಳೆ ಬೆಳಿಗ್ಗೆ ಹೋದ್ರೆ ಆಗಂಗಿಲ್ಲೇನು? ಇಲ್ಲ, ಸಾಯಂಕಾಲ ಆ ಕಡೆಯಿಂದ ಹೋಗ್ಬಿಡ್ಬೇಕು. ಮದುವೆ ಆದ ದಿನ ಹೋಗುವಂಥದ್ದು ಏನಿತ್ತು? ದೊಡ್ಡವನು ಹಂಗ ನೋಡು, ನಿಂತ ಕಡೆ ಒಂದ್ ಕಡೆ ಕಾಲು ನಿಲ್ಲಂಗೆ ಇಲ್ಲಕಿನು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ. ಅಷ್ಟು ಓಡಾಡಿ ಇನ್ನ ಸಣ್ಣ ಆಗ್ಬಾಳು. ಸಸಿನ ಹೆಂಗೆ ಇಟ್ಕೊಂಡಾಳ ಏನೋ. ಐಶ್ವರ್ಯ ಕರ್ಕೊಂಬರ್ಬೇಕಲ್ಲ ಮದುವೆಗೆ, ಆಕೆನ ಐಶ್ವರ್ಯ ಕರ್ಕೊಂಡ ಬಂದಿಲ್ಲ. ಬಾ ಅಂತ ಹೇಳಿ ಬಂದನ ಮತ್ತೆ. ಅಯ್ಯೋ, ಇರ್ವಾತ್ ಬಿಡು. ಅಲ್ಲ, ಅವ್ರವ್ರ ಮನಿದು ಅವ್ರವ್ರಿಗೆ ಗೊತ್ತಿರ್ತೈತಿ. ಈಗ ನಿಮ್ಮ ಮನಿದ್ ನೀನೆಲ್ಲ ಹೋಗಿ ಅವ್ರಿಗೆ ಮುಂದೆ ಹೇಳ್ತೇನ? ಇಲ್ಲ. ಹಂಗೆ ಮತ್ತು ಅವ್ರ ಮನ್ಯಾಗೂ ಏನಾರ ಇರ್ತಾವು. ನಾನು ನಮ್ಮ ಅಕ್ಕ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿನಿ, ಸೊಸಿನ ಹಿಡಿತದಾಗ ಇಟ್ಕೊಂಡಿರ್ತಾ ಆಕೆ ಮೊದ್ಲು ಹಿಡಿತದಾಗ ಆಕೆ ಹೆಂಗೆ ಹೇಳ್ತಾ ಹಂಗೆ ಆಗ್ಬೇಕು ಮೊದ್ಲು. ಇನ್ನು ಸೊಸಿನ ಎಲ್ಲಾರ ಬರಾಕ್ ಬಿಟ್ಟಾಳೆ, ಆಕೆ ಬರ್ತಾನಂದ್ರು ಈಗ ಬರಾಕ್ ಬಿಡಂಗಿಲ್ಲ. ನಾಳೆ ಬಾ ಅಂದಾಳ ನನಗೂ. ನಾನು ನಾಳೆ ಆಕಿ ಜೊತೆ ಹೊಂಟನ್, ಮತ್ತೆ 2 ದಿನ ಇದ್ದ ಆ ಕಡೆ ಹೊಕ್ಕನ. ಹಾ, 2 ದಿನ ಇರಕ್ಕೆ ಬೇಡವಾ, ನೀನು ಇಲ್ಲೇ ಇರು. ಆಮೇಲೆ ಬೇಕಾದ್ರೆ 2 ದಿನ ಆದ್ನ ನೀನ ಹೋಗ, ಹೋಗಿ ಕ್ಯಾಸ್ ಆ ಕಡೆಯಿಂದ ಆ ಕಡೆ ಹೋಗು. ಈಗ ಯಾರು ಹೋಗದಂಗ ನೋಡು. ಮನ್ಯಾಗೇನೆಲ್ಲ ಹೊರ ನಾನು ಒಬ್ಬಾಕಿ ಮಾಡ್ಕೊಲೇನು? ನೀವು ಮದುವೆ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ಬಿಟ್ರೆ ಮನ್ಯಾಗಿಂದೆಲ್ಲ ಹೊರ ಹೆಂಗ್ ಮಾಡ್ಕೊಲ್ಲ ನಾನು? ಅಯ್ಯಯ್ಯ, ಇನ್ನೇನು ಸೊಸಿ ಬಂದಾಳ ತಗೋ, ಹೊರೆ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ದಿ? ಏನು ಅಮ್ಮ, ಎಲ್ಲ ಮಾಡ್ಕೊಂಡು ಹೋಗ್ತಿ ಇಲ್ಲ ಮತ್ತೆ? ನೀನು ಎಲ್ಲ ನಿನ್ನ ಸೊಸಿಗೆ ಒಪ್ಪಿಸ್ಬಿಡು, ನೀ ಆರಾಮ್ ಕುಂತು ಬಿಡು, ಅಷ್ಟೇ ಕೆಲಸ, ಇನ್ನೇನೈತಿ? ಹಾ, ಆ ಹುಡುಗಿ ಈಗರ ಮದುವೆಯಾಗಿ ಬಂದತಿ, ಏನ್ ಅನ್ಕೋಬಾರ್ದು? ಎಲ್ಲ ಜವಾಬ್ದಾರಿ ನನಗ ಕೊಟ್ಟ ನಮ್ಮ ಅತ್ತೆ ಆರಾಮ್ ಕುಂತ ಬಿಟ್ಲಂತ ಕೆಲಸ ಅಂದ್ರ ನಾನು ಅನ್ಸ್ಕೋಬೇಕಲ್ಲ ಹಿಂದಾಗಡೆ. ನೀನೇನು ಹೇಳ್ತಿದ್ದಿ ಹಂಗ? ಯಾರ ಅಷ್ಟೆಲ್ಲ ಜವಾಬ್ದಾರಿಗಳನ್ನ ಕೊಟ್ಟ ಈಗ ಹೊರ್ತಾರೋ? ಇನ್ನ ಪಾಪ ಬಂದ ಇನ್ನ ಒಂದ್ ದಿನನೂ ಆಗಿಲ್ಲ ಆಕಿ, ಈಗ ಚಾಲೂ ಮಾಡಿದೆ ನೀನು ಅಂತ ಕೆಲಸ ನನ್ನ ಬೈತಾರ. ಒಂದ್ ದಿನ ಆತು ಇವತ್ತಿಗೆ, ನಾಳೆಗೆ 2 ದಿನ ಆಕತಿ ಮತ್ತೆ. ಅಯ್ಯೋ ಅತ್ತಿ, ನನ್ಗೇನು ಬೇಜಾರಿಲ್ರಿ, ನಾನು ಅದಕ್ಕೆ ಬೇಜಾರ ಮಾಡ್ಕೊಳಂಗಿಲ್ರಿ ಕೆಲ್ಸಕ್ಕದು ಎಲ್ಲ. ನಾನೆಲ್ಲ ಮಾಡಕ್ಕೆ ಇಷ್ಟಪಡ್ತೀನಿ, ಖಾಲಿ ಕುಂದ್ರಕ ನನ್ಗೆ ಇಷ್ಟ ಇಲ್ಲ. ನೀವು ಯಾಕೆ ಇದನ್ನ ಮಾಡ್ತೀರಿ? ನಾನು ಮಾಡ್ತೀನಿ, ಆದ್ರೆ ನೀವೇ ಏನೋ ಕಸ್ಬರ್ಗೆದು ಮುಟ್ಬೇಡ ಅಂದ್ರಲ್ಲ, ಅದಕ್ಕೆ ಸುಮ್ಮನೆ ಆದ್ನಿ. ಇಲ್ಲ, ಮನೆಯದೆಲ್ಲ ಗುಡಿಸಿ ಕಸ ಹೊಡೆದ, ಅಂಗಳ ಎಲ್ಲ ಕಸ ಹೊಡೆದ ಗುಡಿಸ್ತಿದ್ನಿ. ಬ್ಯಾಡ ಬ್ಯಾಡ ಅಂದಿದ್ಕ ಸುಮ್ಮನೆ ಆಗೇನು. ಇನ್ನು ಮತ್ತೆ ಇವಾಗಿಂದ ಮಾಡಬೇಕು. ನನಗೂ ಖಾಲಿ ಕುಂತ್ರೆ ಜೀವ ಗಮಸಂಗಿಲ್ಲ. ಬರೀ ಅವ್ವ ಅಪ್ಪ ಅಮ್ಮೋಗನ್ನ ಸುಂದರಿ ಅಕ್ಕ ನೆನಪಿಗೆ ಬರ್ತಾರ, ಮನೆ ನೆನಪಿಗೆ ಬರ್ತದೆ. ಅದ ಕೆಲಸ ಮಾಡ್ಕೊಂತಿದ್ರೆ ಯಾವುದು ನೆನಪಿಗೆ ಬರಂಗಿಲ್ಲ.
ಹ್ಞೂ ನೋಡು, ಆಕೆ ಹುಡುಗಿ ಹೊಂದ್ಕೊಂಡು ಹೊಕ್ಕನಂತಂತ, ನೀನು ಆಕೆಗೆ ಹಚ್ಚೋದು ಬಿಟ್ಟು ನಮಗೀರಂತ. ಹ್ಞೂ ನೋಡ್ಬೇ, ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು 2 ದಿನ ಇರ್ಬೇಕು. ನೀನು ದೊಡ್ಡವ ಜೊತೆ ಹೊಕ್ಕನಂದ್ರೆ ನಾನು ಬಿಡಂಗಿಲ್ಲ ನೋಡುವ. ಹೋದ್ ಹೋಗ್ಬಿಡು, ನಮ್ಮ ಮನೆಗೆ ಬರಬೇಡ ಇನ್ನೊಮ್ಮೆ ನೀನು. ಅಯ್ಯೋ ಮೂಳ, ಹಿಂಗಂದ್ರೆ ಹೆಂಗೆ? ಆಯ್ತು ಬಿಡು, ಹೋಗಂಗಿಲ್ಲ, ಆಮೇಲೆ ಹೊಕ್ಕನಂತ. ಮತ್ತೆ ಇನ್ನೇನು ಮಾಡೋದು? ಸುಂದ್ರಿ ಇರ್ತಾ ಅಲ್ಲಿ ಹೆಂಗೋ. ಹಾಂ, ಅದನ್ನೆಲ್ಲ ಯಾರು ತಯಾರು ಮಾಡವ್ರ? ಇವ್ರು ನೋಡಿದ್ರೆ ಅವತ್ತು ಕೆಲಸ ಅಂತೇಳಿ ದೊಡ್ಡವ ಕರ್ಕೊಂಡು ಹೋಗ್ಬಿಟ್ಲ ಮಗಳನ್ನೂ. ಈಗೆಲ್ಲ ಯಾರು ಮಾಡಾರ? ಹಾಂ, ಏನು ಇವ್ರಿಗೆ ಮದುಮಕ್ಳಿಗೆ ಮಾಡ್ಕೊಂತ ಅನ್ನಕ್ಕೆ ಬರ್ತೈತೇನ? ಅಲ್ಲಿ ಅವ್ರು ಮಾಡಾಕತ್ತಾರ, ಇಲ್ಲಿ ನಾವು ಮಾಡ್ಬೇಕದನ್ನ. ನಾನೆಲ್ಲ ಯಾವಾಗ ಮಾಡ್ಲಿವ? ಇಲ್ಲಿ ಮಾಡಾರ್ನ ಯಾರ ಇದ್ರ ಕರ್ಸಿರ ಕರ್ಸ್ತೀನಿ ಆ ಕಡೆ. ಈಗೇನು ಮಾಡೋದು ಏನೋ, ನನಗಂತೂ ಸಾಕಾಗೈತೆ ನೋಡು. ಆ ಕಡೆ ಮಾಡ್ಬೇಕು, ಈ ಕಡೆ ಮಾಡ್ಬೇಕು, ಕೆಲಸ ಮಾಡಿ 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 ಸುಸ್ತಾಗಿ ಹೋಗ್ಬಿಟ್ಟತ್ ನನಗೆ. ನಾನಾರ ಏನು ಮಾಡಲಿ? ನನಗೇನು ಬರ್ತತೇನು? ನಂಗೇನು ಗಂಡು ಮಗ ಅದನ್ನ ಮನ್ಯಾಗ ಏನಾರ ಮಾಡಿದ್ದು ಬಿಟ್ಟಿದ್ದೇನು ಗೊತ್ತೈತೆ? ಹೆಂಗೆ ಮಾಡ್ಬೇಕು ಏನೋ. ಸಣ್ಣಾರ ಈಗಿನಾರ್ದೆಲ್ಲ ಒಂದೊಂಥರ ಇದಿರ್ತತವ, ಮಾಡ್ಕೋಬೇಕು, ಹಂಗೆ ಮಾಡ್ಕೋಬೇಕು, ಹಿಂಗೆ ಮಾಡ್ಕೋಬೇಕು ಅಂತೇಳಿ. ನಮಗೇನು ಹೆಂಗೋ ಒಂದು ಆದ್ರ ಆತು. ಹ್ಞೂ, ಈಗ ನೀನ ಮಾಡ್ಬೇಕು, ಹೋಗಿ ಮಾಡೋ. ಒಂದಿಟ್ಟು ತಗೋ, ಗುಲಾಬಿ ತಗೋ, ಅವು ತಗೋ, ಇವು ತಗೋ, ಹಾಸಿಗೆ ಒಂದು ಹಾಸು, ಅದ್ರ ಮ್ಯಾಗೆಲ್ಲ ಚೆಲ್ಲಿ ಚಂದಾಗ ಬಂದ್ಬಿಡು. ಒಂದಿಟ್ಟು ಅನ್ನ ಅವು ಇವು ಇಟ್ಟು ಅದನ್ನ ಬಿಟ್ಟು ಮತ್ತೆ ಇನ್ನೇನು ಮಾಡಾಕಿ? ಹ್ಞೂ ಹ್ಞೂ ಅಷ್ಟೇ ಮಾಡ್ತಾನೆ ಬೆಂಗಾರ. ಹ್ಞೂ, ಅಷ್ಟೇ ಮಾಡಿಬಿಡ್ತಾನೆ, ಮತ್ತೆ ಇನ್ನೇನು ಮಾಡೋದು? ನನಗೂ ಬರಂಗಿಲ್ಲ. ನೋಡೋನು, ಹೇಳ್ತಾನೆ ಇವ್ರಿಗೆ ತೊಗೊಂಬ ಅಂತ. ರೀ, ಏ ರೀ ರೀ, ಅಷ್ಟು ಮಾಡ ಕಡೆ ಅವ್ನು ತೊಗೊಂಬ ಅಂತೇಳಿ ಹಳ್ಯಾಗ ಹೋಗಿ ತೊಗೊಂಡು ಬರಲಿ. ತೊಗೊಂಡು ಬಂದ ಮೇಲೆ ಅಷ್ಟು ಮಾಡಿಬಿಡು. ನೀನು ನಿನ್ನ ಗಂಡ ಕೂಡಿ ಹೋಗಿ ಅಷ್ಟು ಮಾಡಿಲ್ಲ ಅಂದ್ರೆ, ನಿನ್ನ ಗಂಡ ಕೇಳಿಲ್ಲ ಅಂದ್ರೆ. ಅಯ್ಯೋ, ಅವೇನು ದಿನಕಾಲ ತರಬೇಕು? ಅಲ್ಲೇ ರೊಕ್ಕದ್ದೆಲ್ಲ ಇದು ಮಾಡಕನು, ಅದೇ ಜಂಜಾಟ ಆಗೈತೆ ಅವನಿಗೆ. ಈಗ ಅಲ್ಲಿ ತಂಗಿ ಗಂಡನ ಕಡೆ ಇಸ್ಕೋಬೇಕು, ಹೆಂಗೆ ಕೇಳೋದು ಅಂತೇಳಿ. ಅವ ಬಸಪ್ಪನಾರ ಕೊಡ್ಬೇಕಿಲ್ಲ, ಅವ ಇನ್ನೂ ಕೊಟ್ಟಿಲ್ಲ ಅಂತ ಕಲ್ಯಾಣ ಮಂಟಪ ಬೇರೆ ಕೊಡ್ಬೇಕು ರೊಕ್ಕ. ಅವ ಎಲ್ಲ ಹೊಂದ್ಸತಾನ. ಈಗ ನಾನು ಇದನ್ನೊಂದು ಹೇಳಿನಂದ್ರೆ ಓದಿರ್ತಾನ ಮತ್ತೆ. ನಾವು ಓದ್ರಕೊಂತ ಎಲ್ಲಿ ಕುಂದ್ರನು ಬಸಪ್ಪನ ತಾನ ತಿಳಿದ ಕೊಡೋ ಮಠ ಅಂತೇಳಿ ಸುಮ್ಮನೆ ಅದ. ಈಗ ನಾವಾಗೀಗ ಏನು ಚಂದ ಇರ್ತೈತಿ? ಹಾಂ, ಅನ್ನ ತಂಗಿ ಮಧ್ಯೆ ಮಾತ್ರ ತಂದಿಟ್ಟಂಗೆ ಆಕೈತ ಆ ರೊಕ್ಕದಂದು. ಅದಕ್ಕೆ ಸುಮ್ಮನೆ ಅದು ನೋಡೋನು ಕೊಡ್ತಾನ ಅಂತೇಳಿ. ಇವತ್ತು ಎಷ್ಟೊತ್ತಿದ್ರು ಕೊಡೋದಂತ ಗೊತ್ತೈತೆ ಹಂಗು ಸಾಯಂಕಾಲ ಒಳಗಾಗಿ. ಅವ ಕೊಟ್ರೆ ಚಲೋ ಆತ ಕಡೆ ಹೋಗಿ ಕೊಟ್ಟಾರ ಬರ್ತು. ಅಯ್ಯ, ಇನ್ನೂ ಅಪ್ಪ ರೊಕ್ಕ ಕೊಟ್ಟಿಲ್ಲನ? ಈಗ ಅದನ್ನ ಹೆಂಗೆ ಹೇಳ್ಬೇಕು? ಯಾರಿಗೆ ಹೇಳ್ಬೇಕು? Hi, hello friends, welcome to my YouTube channel. So ಎಲ್ಲರೂ ಹೆಂಗಾದ್ರೆ ಎಲ್ಲರೂ ಚಲೋ ಅಂತ ಅನ್ಕೊಂಡೇನಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ.